ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ಏನಿವತ್ತು ಇವತ್ತು ನಾನು ವಾರದಿಂದಲೂ ಪೂಜೆ ಮಾಡಿರಲಿಲ್ವಲ್ಲ, ಅದಕ್ಕೆ ಇವತ್ತು ಬೇಗ ಪೂಜೆ ಮಾಡೋಣ ಅಂದ್ಬಿಟ್ಟು ಎದ್ದೆ. ಅಂದರೆ ಟೈಮ್ ಬಂದ್ಬಿಟ್ಟು ನಾನು ಮೂರುವರೆಗೆ ಅಲಾರಾಮ್ ಇಕ್ಕಿಸ್ಕೊಂಡು ಇಕ್ಕೊಂಡಿದ್ದೆ. ಆದರೆ ಮೂರುವರೆಗಿಂತ ಬೇಗನೆ ಎದ್ದೆ, ಮೂರು ಮೂರು ಇಪ್ಪತ್ತಕ್ಕೆ ಎದ್ದೆ. ಅದಕ್ಕೆ ಇನ್ನೂ ಹತ್ತು ನಿಮಿಷ ಇತ್ತು ಅಲಾರಾಮ್ ಕೂಗೋದು. ಅದಕ್ಕೆ ರಾತ್ರಿಯೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಧೂಳೆಲ್ಲ ಒರ್ ತೊ ಧೂಳೆಲ್ಲ ಒದ್ರ್ಕೊಂಡು ನೆಲ ಎಲ್ಲ ಒರೆಸಿ ಮತ್ತು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಎಲ್ಲ ರಾತ್ರಿಯೇ ನೆನ್ನೆನೇ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಈಗ ಬೇಗ ಎದ್ದು ಪೂಜೆ ಒಂದು ಮಾ ಸ್ನಾನ ಮಾಡಿ ಪೂಜೆ ಮಾಡೋಂಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ನೈಟೇನೆ. ಬೆಳಗ್ಗೆ ಒಂದ್ಸಲ ಸ್ವಲ್ಪ ದೇವ್ರ ಫೋಟೋದ ಮುಂದ್ಗಡೆ ನೆಲ ಸ್ವಲ್ಪ ಒರೆಸ್ಕೊಂಡು ಸ್ನಾನ ಮಾಡಿ ದೇವ್ರ ಫೋಟೋನೆಲ್ಲ ಒರೆಸ್ತಾ ಇದ್ದೀನಿ. ಅಂದರೆ ವಾರದಿಂದ ನಮ್ಮ ಮನೆಯಲ್ಲಿ ಪೂಜೆ ಮಾಡಿರಲಿಲ್ಲ, ಹನ್ನೊಂದು ದಿವಸದಿಂದ. ಅವರು ನಿನ್ನೆ ಕಾರ್ಯ ಮುಗೀತು ಅವ್ರದ್ದು ಹನ್ನೊಂದು ದಿವಸದ್ದು, ಇವತ್ತು ಹನ್ನೆರಡನೇ ದಿವಸ. ಹಾಗಾಗಿ ಇವತ್ತು ನಾನು ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನಮಗೆ ವಾ ಎಂಟು ದಿನದಿಂದ ಪೂಜೆ ಮಾಡಿರಲಿಲ್ವಲ್ಲ, ಹಂಗಾಗಿ ಎಲ್ಲ ತೊಳಿಬೇಕಾಗಿತ್ತು. ನಾನು ಎಲ್ಲ ತೊಳೆದು ಎಲ್ಲ ಗಂಜೆಲ್ಲ ಹಾಕ್ಕೊಂಡು ಮತ್ತು ಧೂಳೆಲ್ಲ ಒದರಿ ಎಲ್ಲ ಕ್ಲೀನ್ ಮಾಡ್ಬೇಕಾಯ್ತು. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೆ ವಾರ ಪೂಜೆ ಮಾಡಬೇಕಲ್ವ, ಅದಕ್ಕೆ ಎಲ್ಲ ಜೋಡಿಸ್ಕೊಂಡಿದ್ದೆ ನೈಟೇನೆ. ಎಲ್ಲ ತಂದು ಜೋಡಿಸಿ ಪೂಜೆ ಮಾಡೋಣ ಅಂದ್ಬಿಟ್ಟು ಈಗ ಟೈಮ್ ಬಂದ್ಬಿಟ್ಟು ನಾಲ್ಕು ನಾಲ್ಕು ಗಂಟೆ. ಇವಾಗ ನಾನು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾಲ್ಕು ಗಂಟೆ ಆಗೇ ಹೋಯ್ತು. ನಾನು ಮೂರು ಗಂಟೆಗೆ ಮೂರು ಇಪ್ಪತ್ತಕ್ಕೆ ಎದ್ರೂ ಬೇಗ ಟೈಮ್ ಆಗೋಗ್ಬಿಡುತ್ತೆ. ನಾನು ಒಂದು ಐದೂವರೆ ಅಷ್ಟೊತ್ತಿಗೆ ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಬೇಗ ಬೇಗ. ಅಂದರೆ ನೈಟೇ ಎಲ್ಲ ರೆಡಿ ಮಾಡ್ಕೊಂಡಿದ್ದಕ್ಕೆ ಸರಿ ಹೋಯ್ತು ನನಗೆ. ಲಕ್ಷ್ಮೀ ಪತ್ರೆ ಮತ್ತು ಹೂವು ಎಲ್ಲ ಪ್ರತಿಯೊಂದು, ತುಳಸಿ ಪತ್ರೆ ಎಲ್ಲ ಪ್ರತಿಯೊಂದು. ಇವತ್ತು ಪ್ರಥಮ ಏಕಾದಶಿ ಪೂಜೆ ಬೇರೆ ಐತಲ್ವ, ಏಕಾದಶಿ ಬೇರೆ ಐತಿ ಇವತ್ತು. ಹಂಗಾಗಿ ನಾನು ಹಬ್ಬ ಐತಲ್ವ, ಪೂಜೆ ಮನೇಲಿ ಪೂಜೆನೂ ಆಗುತ್ತೆ. ಮತ್ತು ಇವತ್ತು ನಾವು ನಾ ನಮ್ಮ ಅಕ್ಕ, ನಾನು ಮತ್ತು ನಮ್ಮ ಸೊಸೆ ಮೂವರು ಗೌಡ್ಗೆರೆಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕೆ ಬೇಗ ಬೇಗನೆ ಎದ್ದೆ ನಾನಿವತ್ತು. ನನಗೆ ಎಲ್ಲಾನ ಹೋಗಬೇಕು ಅಂದರೆ ನಿದ್ದೆ ಬರಲ್ಲ, ಅದು ಬೇಗ ಎದ್ದುಬಿಡ್ತೀನಿ. ಅದಕ್ಕೆ ನೋಡಿ ಇಷ್ಟು ಮೂರು ಮೂರು ಗಂಟೆಗೆ ಎದ್ರೂ ಒಂದೊಂದು ಸಲ ಬೇಗ ಪೂಜೆ ಮಾಡೋಕ್ಕಾಗಲ್ಲ, ಎಲ್ಲ ರೆಡಿ ಮಾಡ್ಕೊಂಡಿದ್ರು ಒಂದೊಂದು ಸಲ ಟೈಮ್ ಆಗೇ ಬಿಡುತ್ತೆ. ಆದರೂ ಮಾಡ್ತಾಯಿದ್ದೀನಿ ಬೇಗ ಬೇಗನೇ. ಗೌಡ್ಗೆರೆಗೆ ಹೋಗ್ಬೇಕಲ್ಲ ಅದಕ್ಕೆ. ಅವರು ಅಂದರೆ ನಮ್ಮ ಅಕ್ಕನೂ ಮತ್ತು ನಮ್ಮ ಸೊಸೆ ನೋಡಿಲ್ವಂತ ನೋಡಿಲ್ಲ ಅವರು. ಅದಕ್ಕೆ ನಾನು ಇದು ಮೂ ನಾಲ್ಕನೇ ಸತಿ ನಾನು ಇವಾಗ ಹೋದರೆ ನಾಲ್ಕನೇ ಸತಿ ಹೋಗ್ತಾ ಇರೋದು ಗೌಡ್ಗೆರೆಗೆ. ಅವರು ಒಂದು ಸತಿನೂ ನೋಡಿಲ್ಲ, ಅದಕ್ಕೆ ನೋಡೋಣ ಬಾರಮ್ಮ ಅಂತ ಇವತ್ತು ಭಾನುವಾರ ಅಲ್ವ, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಅದಕ್ಕೆ ನಾನು ಮನೇಲೆಲ್ಲ ಪೂಜೆ ಮಾಡಿ ನಾನು ಎಲ್ಲ ಮುಗಿಯುತ್ತೆ, ನನಗೂ ಒಂಥರ ಖುಷಿ ಆಗ್ತೈತೆ ಪೂಜೆ ಮಾಡಿ ಎಲ್ಲ ಹೋಗೋಕ್ಕೆ. ನಂಗೆ ನಿಜವಾಗ್ಲೂ ಇವತ್ತು ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ. ಅಂದರೆ ಏನು ನೋಡಿ, ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮಾಡಿ, ಪೂಜೆ ಮಾಡೋಕ್ಕೆ ಎಷ್ಟೊಂದು ಖುಷಿ ಅಲ್ವ ಬೆಳಗ್ಗೆ ಟೈಮ್, ನಿಜವಾಗ್ಲೂ ಸಖತ್ ಖುಷಿ ಆಗ್ತೈತೆ. ನನಗೆ ಹನ್ನೊಂದು ದಿವಸದಿಂದ ಸರಿಯಾಗಿ ಪೂಜೆ ಮಾಡ್ದಿಲ್ಲತ್ತ ಮನೆಯಲ್ಲಿ ನನಗೆ ಊಟ ಮಾಡಿದ್ರೂ ಸಮಾಧಾನ ಆಗ್ತಿರ್ಲಿಲ್ಲ. ಆಮೇಲೆ ಏನೋ ಒಂಥರ ನನಗೆ ಏನೋ ಕಳ್ಕೊಂಡಂಗೆ ಆಗ್ಬಿಟ್ಟಿತ್ತು ಮನೆಯಲ್ಲಿ ನಿಜವಾಗ್ಲೂ. ಆ ಥರ ಆಗ್ಬಿಟ್ರೆ ಒಂಥರ ಬೇಜಾರಪ್ಪ ನನಗಂತೂ ಸಖತ್ ಬೇಜಾರಾಗೋಗಿತ್ತು. ಆಮೇಲೆ ನನಗೆ ಎದ್ದೇಳಕ್ಕೆ ಒಂಥರ ಮೈಯೆಲ್ಲ ಒಂಥರ ಜಡ ಅನ್ಸೋದು, ಈ ಪೂಜೆ ಮಾಡ್ದಿಲ್ಲದಕ್ಕೂ ಅದಕ್ಕೂ ಒಂಥರ ಮೈಯೆಲ್ಲ ಜಡ ಅನ್ಸೋದು. ಮನೇಲಿ ನಿಜವಾಗ್ಲೂ ಬೇಗ ಎದ್ಬಿಟ್ಟು ಮೂರು ಗಂಟೆ ಆಗಲಿ, ಮೂರುವರೆಗಾಗಲಿ, ನಾಲ್ಕು ಗಂಟೆಗಾಗಲಿ ಎದ್ಬಿಟ್ಟು ಬೇಗ ಆರು ಗಂಟೆ, ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಎಲ್ಲ ಮುಗಿಸಿದ್ರೆ ಏನೋ ಒಂದು ಮನೇಲಿ ಏನೋ ಒಂಥರ ಲವಲವಿಕೆ ಇರುತ್ತೆ. ಅದಕ್ಕೋಸ್ಕರ ಬೇಗ ಎದ್ದೆ. ಅಂದರೆ ನನಗೆ ಎದ್ದೇಳ್ತೀನಿ ನಾನು ಒಂದೊಂದು ಟೈಮು. ಇತ್ತೀಚೆಗೆ ರೂಢಿ ಆಗಿಬಿಟ್ಟು ನೈ ಬೆಳಗಿನ ಜಾವಕ್ಕೆ ಎದ್ದೆಲ್ಲ ಪೂಜೆ ಮಾಡಿ ರೂಢಿ ಆಗಿಬಿಟ್ಟು ನಾನು ಹನ್ನೊಂದು ದಿವಸ ಪೂಜೆ ಬಿಟ್ಟಿದ್ದಕ್ಕೆ ಒಂಥರ ಅನಿಸ್ಬಿಡ್ತು ನಿಜವಾಗ್ಲೂ. ಬೇಜಾರಾಗೋಯ್ತು ನನಗೆ. ಈಗ ನನಗೆ ಖುಷಿ ಸಮಾಧಾನ ಆಗ್ತೈತೆ ನಿಜವಾಗ್ಲೂ. ಎದ್ದೆಲ್ಲ ಅಷ್ಟೊತ್ತಿಗೆಲ್ಲ ಎದ್ದೆಲ್ಲ ಪೂಜೆ ಮಾಡ್ತಾಯಿದ್ದೀನಲ್ಲ ಅದಕ್ಕೆ. ಅಂದರೆ ನಾನು ತಲೆಗೆ ನೈಟೇ ಸ್ನಾನ ಮಾಡಿಬಿಟ್ಟಿದ್ದೆ. ನಮ್ಮ ಮನೆಯಲ್ಲಿ ಬಿಸಿನೀರು ಬರಲ್ಲ, ಬೆಳಗ್ಗೆ ಟೈಮ್ ಬಿಸಿನೀರು ಬರಲ್ಲ ಮನೆಯಲ್ಲಿ. ಯಾಕಂದರೆ ಒಂದೇ ಸಮಕ್ಕೆ ಮೋಡ ಮುಚ್ಕೊಂಡಿರೋದ್ರಿಂದ ಬಿಸಿನೀರು ಬರಲ್ಲ. ಸಂಜೆ ಟೈಮಲ್ಲಿ ಸ್ವಲ್ಪ ಬಿಸಿನೀರು ಇರುತ್ತೆ, ಅದಕ್ಕೆ ನೈಟೇ ತಲೆ ಸ್ನಾನ ಮಾಡಿದ್ದೆ. ಈಗ ಬೆಳಗ್ಗೆ ಎದ್ದು ಸುಮ್ಮನೆ ಹಂಗೆ ತಲೆಗೆ ಸ್ನಾನ ಮಾಡಿರೋದಷ್ಟೇ. ಗಂಧ ಬೇರೆ ಖಾಲಿ ಆಗಿಬಿಟ್ಟಿತ್ತು, ಗಂಧ ಇಲ್ಲ, ಅದಕ್ಕೆ ವಿಭೂತಿನೇ ಇಡ್ತಾಯಿದ್ದೀನಿ ರಾಯರ ಫೋಟೋಕ್ಕೆ ಇವತ್ತು. ವಿಭೂತಿನೇ ಇರಲಿ ಅಂದ್ಬಿಟ್ಟು. ವಿಭೂತಿ ಇಡಬಾರ್ದಂತೆ, ಆದರೂ ಇಡ್ತಾಯಿದ್ದೀನಿ, ಏನೂ ಮಾಡೋಕ್ಕಾಗಲ್ಲ. ಗಂಧ ಖಾಲಿ ಆಗಿಬಿಟ್ಟೈತೆ. ನಾನು ಗಂದಿಗೆ ಅಂಗಡಿಗೆ ಹೋದಾಗ ಗ್ಯಾಪ್ನಾನೇ ಬರೋಲ್ಲ ಗಂಧ ತರೋದು, ಹಂಗಾಗಿ ಗಂಧ ಖಾಲಿಯಾಗಿತ್ತು, ವಿಭೂತಿನೇ ಇಡ್ತಾಯಿದ್ದೀನಿ. ಒಂದೊಂದು ಫೋಟೋಕ್ಕೆ ಒಂದೊಂದು ಸಲ ಎದ್ದೇಳ್ಬೇಕು, ಅದೊಂದು ಸಖತ್ತು ಒಂಥರ. ಒಂದೇ ತಾವು ಇದ್ದರೆ, ಕೆಳಗಡೆನೇ ಇದ್ದರೂ ದೇವ್ರ ರೂಮ್ ಸಪ್ರೇಟ್ ಇದ್ದರೆ ಒಂಥರ ಅಲ್ಲೇ ಕೂತ್ಕೊಂಡು ಹಂಗೆ ಪೂಜೆ ಮಾಡ್ಬೋದು. ಇಲ್ಲೆಲ್ಲ ಒಂದೊಂದು ಸ ಒಂದೊಂದು ಫೋಟೋ ಎತ್ತಿಕ್ಕಕ್ಕೂ ಒಂದೊಂದು ಸಲ ಎದ್ದೇಳಬೇಕು. ಎದ್ದು ಕೂತ್ಕೊಂಡೆ ನನಗೆ ಅರ್ಧ ಒಂಥರ ಆಗ್ತೈತೆ, ಆದರೂ ಎದ್ದೇಳ್ತೀನಿ, ಕೆಲಸ ಮಾಡಲೇಬೇಕಲ್ಲ ಅದಕ್ಕೆ. ನನಗಂತೂ ಇವತ್ತು ಮನೇಲಿ ಏನೋ ಒಂಥರ ಹಬ್ಬ ಮಾಡ್ದಂಗೆ ಆಗ್ತೈತೆ ನನಗೆ ನಿಜವಾಗ್ಲೂ. ಇಷ್ಟೊತ್ತಿಗೆ ಎದ್ದು ಬೇಗ ಎದ್ದು ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಒಂಥರ ಏನೋ ಮನೆಯಲ್ಲಿ ಹಬ್ಬದ ಥರ ನನ್ನ ವಾತಾವರಣ. ಅಂದರೆ ನೈಟೇ ಎಲ್ಲ ನಾನು ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಪ್ರತಿಯೊಂದೂ ಏನಕ್ಕೂ ಬತ್ತಿ ನನಗೆ ನಿನ್ನೆನೇ ಬತ್ತಿ ಎಲ್ಲ ಮಾಡಿ, ತುಪ್ಪದ ಬತ್ತಿ ಮತ್ತು ದೀಪದ ಬತ್ತಿ ಎಲ್ಲ ನಿನ್ನೆನೇ ರೆಡಿ ಮಾಡಿ ಎಣ್ಣೆಲಿ ನೆನೆ ನೆನೆ ಇಟ್ಬಿಟ್ಟಿದ್ದೆ ಮೊನ್ನೆ ದಿವಸನೇ. ಅಂದರೆ ಎಲ್ಲ ಒಂದೇ ಸಲ ಮಾಡ್ಕೊಳಕ್ಕಾಗಲ್ವಲ್ಲ ಅದಕ್ಕೆ. ಇವಾಗ ನಾವು ಬೆಳಗಿನ ಜಾವಕ್ಕೆ ಎದ್ದು ಎದ್ರೂನು ನೈಟೇ ಎಲ್ಲ ನಾವು ಒಲೆ ಎಲ್ಲ ಒರೆಸಿ ಮತ್ತು ನೆಲ ಎಲ್ಲ ಒರೆಸಿ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಮನಿಕಂಡ್ರುನು ಬೆಳಗ್ಗೆ ಎದ್ದರೆ ಟೈಮ್ ಆಗೇ ಬಿಡುತ್ತೆ. ಯಾಕಂದರೆ ದೇವ್ರ ಪೂಜೆ ಅಂದರೆ ಅರ್ಧ ಗಂಟೆ ಒಂದು ಅವರ್ ಟೈಮ್ ಹಿಡ್ದೇ ಹಿಡಿಯುತ್ತೆ. ನಾವು ಹೆಂಗೆ ಬೇಗ ಬೇಗ ಮಾಡ್ತೀವಿ ಅಂದರೂ ಆಗಲ್ಲ. ಅನ್ ಅಂದರೆ ಎಲ್ಲ ರೆಡಿ ಮಾಡಿ ಬರೀ ಫೋಟೋ ಫೋಟೋ ಅಂದರೆ ಫೋಟೋ ಒರೆಸ್ದಂಗೆ ಮತ್ತು ಬರೀ ದೀಪ ಹಚ್ಚೋದಾದರೆ ನೆಲ ಒರೆಸ್ಬಿಟ್ಟು ಬೇಗ ಹಚ್ಬಿಡ್ಬೋದು. ಆದರೆ ಇದೆಲ್ಲ ಒರೆಸಿ ಇದೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಅಷ್ಟೇ ಟೈಮ್ ಆಗ್ಬಿಡುತ್ತೆ ನಿಜವಾಗ್ಲೂ. ನಮಗಂತೂ ಒಂದು ನನಗಂತೂ ಒಂದು ಅವರು ಒಂದೂವರೆ ಅವರ್ ಬೇಕೇ ಬೇಕು ಪೂಜೆ ಎಲ್ಲದೆಲ್ಲ ರೆಡಿ ಮಾಡಿ ಹೂವು ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡೋಕ್ಕೆ ಅಷ್ಟೇ ಟೈಮ್ ಎಳೆಯುತ್ತೆ. ಅದಕ್ಕೋಸ್ಕರ ನಾನು ಬೇಗ ಎದ್ದೇಳ್ತೀನಿ. ಯಾಕಪ್ಪ ಅಂದರೆ ಇವಾಗ ನಾವು ಎಲ್ಲ ರೆಡಿ ಇದ್ದು ನಾವು ಎದ್ದು ಸುಮ್ಮನೆ ನೆಲ ಒರೆಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡೋದಿದ್ದರೆ ನಾಲ್ಕೂವರೆಗೆ ಎದ್ದೇಳ್ತೀನಿ. ಹೀಗೆಲ್ಲ ರೆಡಿ ಮಾಡ್ಕೋಬೇಕು ಅಂದರೆ ಇವತ್ತು ಅದಕ್ಕೆ ಮೂರು ಗಂಟೆಗೆ ಎದ್ದೆ. ಮೂರುವರೆಗೆ ಅಲಾರಾಮ್ ಇಟ್ಕೊಂಡ್ರು ನನಗೆ ಮೂರು ಇಪ್ಪತ್ತಕ್ಕೆ ಎಚ್ಚರಿಕೆ ಆಗೋಯಿತು. ನೋಡಿ, ಅಲಾರಾಮ್ ಕೂಗೋದ್ಕಿಂತ ಫಸ್ಟೇ ನನಗೆ ಎಚ್ಚರಿಕೆ ಆಗೋಯಿತು. ಒಂದೊಂದು ಟೈಮ್ ಹಂಗೆ ಎಚ್ಚರಿಕೆ ಆಗೋಗ್ಬಿಡುತ್ತೆ ನನಗೆ. ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ನಮ್ಮ ಮನೆಯಲ್ಲೇ ನಾವು ಪೂಜೆ ನೀಟಾಗಿ ಪೂಜೆ ಮಾಡಿಬಿಡ್ಬೇಕು. ಇವಾಗ ನಾವೆಲ್ಲಾದರೂ ಹೊರಗಡೆ ದೇವಸ್ಥಾನಕ್ಕೆ ಹೋದರೆ ನೀಟಾಗಿ ಪೂಜೆ ಮಾಡಿಕೊಡಲ್ಲ. ಹಂಗಾಗಿ ಮನೆಯಲ್ಲೇ ನಾವು ಅಚ್ಚುಕಟ್ಟಾಗಿ ಪೂಜೆ ಮಾಡಿಬಿಟ್ರೆ ಎಷ್ಟೋ ಒಂದು ಮನ್ಸಿಗೆ ನೆಮ್ಮದಿ. ನಿಜವಾಗ್ಲೂ ಮನೇಲಿ ಪೂಜೆ ಮಾಡಲಿಲ್ಲ ಅಂದರೆ ನನ್ನ ಕೈಲಂತೂ ಇರೋಕ್ಕಾಗಲ್ಲ. ನನಗೆ ಹನ್ನೊಂದು ದಿವಸದಿಂದ ಅಷ್ಟು ಬೇಜಾರಾಗೋಗ್ಬಿಟ್ಟಿತ್ತು. ಏನು ಕೆಲಸ ಮಾಡೋಕ್ಕೂ ಆಗ್ತೇವೆ. ಆಮೇಲೆ ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಹನ್ನೊಂದು ದಿವಸದಿಂದ ಸರಿಗೆ ನಾನು ಬೆಳಗ್ಗೆ ಟೈಮ್ ಕಸನೇ ಹೊಡೆದಿಲ್ಲ ಮನೆಯಲ್ಲಿ. ಎರಡು ಗಂಟೆಗೋ ಮೂರು ಗಂಟೆಗೋ ಸಂಜೆ ನಾಲ್ಕು ಗಂಟೆ ಮೇಲೆ ಕಸ ಹೊಡೆದಿದ್ದೀನಿ ನಿಜವಾಗ್ಲೂ. ಯಾಕಂದರೆ ನನಗೇನೋ ಒಂಥರ ಮಂಕು ಕವ್ದಂಗೆ ಒಂಥರ ಏನೋ ತಲೆ ಮೇಲೆ ಕೂತೈತೇನೋ ಅನ್ನೋ ಥರ ಆಗೋಗ್ಬಿಟ್ಟಿತ್ತು ನನಗೆ. ನಾನು ಯಾವಾಗಲೂ ಪೂಜೆ ಎಲ್ಲ ಮನೆಗೆಲ್ಲ ಅಂದರೆ ಮನೇಲಿದ್ದು ಬೆಳಗ್ಗೆ ಬೇಗ ಎದ್ದೆಲ್ಲ ಮಾಡಿರ್ತೀವಲ್ವ, ಅದು ರೂಢಿ ಆಗ್ಬಿಟ್ಟಿತ್ತಲ್ಲ, ಅದು ರೂಢಿ ತಪ್ಪಿಬಿಟ್ಟಿತ್ತೇನೋ ಒಂಥರ. ಅದಕ್ಕೆ ಆ ಥರ ಮಾಡಿದ್ದೀನಿ ವಾರದಿಂದ. ಇನ್ಮೇಲೆ ಆ ಥರ ಮಾಡಲ್ಲ, ಯಾಕಂದರೆ ಅವ್ರದ್ದು ಎಲ್ಲ ಕೆಲಸ ಮುಗೀತಲ್ವ. ಹಾಗಾಗಿ ನಾನು ಇನ್ಮೇಲೆ ಹಂಗೆ ಮಾಡೋಕ್ಕೋಗಲ್ಲ. ಬೇಗ ಎದ್ಬಿಟ್ಟು ಎಲ್ಲ ಇಷ್ಟೊತ್ತಿಗೆಲ್ಲ ಎದ್ಬಿಡ್ತೀನಿ. ಎದ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಮಾಡ್ತೀನಿ. ಪೂಜೆ ಮಾಡ್ಬೇಕು ಇನ್ಮೇಲೆ ನಾನೂ, ಯಾಕಂದರೆ ರೂಢಿ ಆಗಿಬಿಟ್ಟಿತ್ತು. ಈ ರೂಢಿ ತಪ್ಪಿದಂಗೆ ಆಗ್ಬಿಡುತ್ತೆ ನಮಗೂ. ಅದಕ್ಕೋಸ್ಕರ ನಮ್ಮನೇಲಿ ಎಲ್ಲ ನಾನು ಒಬ್ಬಳೇ ಎತ್ತಿಕೊಂಡು ಅದು ಅದು ಇದು ಎಲ್ಲ ಸ್ವಲ್ಪ ಸ್ವಲ್ಪನೇ ದೇವ್ರದ್ದು ಎಲ್ಲ ಹೊಂಚ್ಕೊಂಡು, ದೇವ್ರಿಗೆ ಪೂಜೆಗೆ ಏನೇನು ಬೇಕು ಎಲ್ಲ ಹೊಂಚ್ಕೊಂಡು, ಮತ್ತು ಪ್ರತಿಯೊಂದು ಮಾಡೋಷ್ಟೊತ್ತಿಗೆ ನಿಜವಾಗ್ಲೂ ಸಖತ್ತು ಒಂಥರ ಖುಷಿ ಆಗ್ತೈತೆ ನನಗೆ. ಅಂದರೆ ಏನು ಗೊತ್ತಾ, ಅಂದರೆ ಎದ್ದು ಕೂತ್ಕೊಳ್ಳೋದೇ ಸ್ವಲ್ಪ ಕಷ್ಟ ಅನ್ನಿಸ್ತೈತೆ, ಆದರೂ ಎದ್ದೇಳ್ತೀನಿ. ಒಂದೊಂದ್ಸಲ ಈ ಥರ ಎಲ್ಲ ಮಾಡಿದ್ರೆ ಎಷ್ಟು ಖುಷಿ ಆಗ್ತೈತೆ ಅಂತ ಅನ್ನಿಸ್ತೈತೆ ಒಂದೊಂದ್ಸಲ. ಈ ಥರ ಎಲ್ಲ ಎದ್ದು ಕಷ್ಟಪಟ್ಟು ಪೂಜೆ ಮಾಡಿದ್ರೆ ಎಲ್ಲೋ ಒಂದು ಕಡೆ ದೇವರು, ನಾವು ಇವಾಗ ಮನೆಯಲ್ಲಿ ಈ ಥರ ಎಲ್ಲ ಎದ್ದು ಮಾಡಬೇಕು, ನಾವು ಬೇಗ ಎದ್ದೇಳಬೇಕು, ಪೂಜೆ ಮಾಡಿದ್ರೆ ಮಾಡಬೇಕಲ್ವ. ಅದಕ್ಕೋಸ್ಕರ ಒಂದೊಂದ್ಸಲ ಮಾಡ್ತೀನಿ ನಾನು, ಅದೆಲ್ಲ ಏನಿಲ್ಲ. ನಾನು ಎರಡು ಗಂಟೆ ರಾತ್ರಿಗಾಗಲಿ ಎದ್ಬಿಟ್ಟಾದರೂ ಪೂಜೆ ಮಾಡಬೇಕು. ಪೂಜೆ ಮಾಡಬೇಕು ಅನ್ನೋದು ಮನ್ಸು, ಪೂಜೆ ಮಾಡಲೇಬೇಕು, ಎದ್ದೇಳಲೇಬೇಕು ಅನ್ನೋದಿದ್ದರೆ ಎರಡು ಗಂಟೆ ರಾತ್ರಿಗಾಗಲಿ ಎದ್ಬಿಡ್ತೀನಿ. ಆದರೆ.
ಹಿಂಗೆ ಏನಾದರೂ ಮಧ್ಯದಾಗ ಅಡಚಣೆಗಳು ಅಡಚಣೆಗಳು ಏನಾದರೂ ಬಂದರೆ, ಈ ಥರ ಏನಾದರೂ ಮಧ್ಯದಾಗಿ ಅದು ಇದು ಏನಾದರೂ ತೊಂದರೆಗಳು ಆದರೆ ಮಾತ್ರ ಸ್ವಲ್ಪ ಉದಾಸೀನ ಮಾಡ್ತೀನಿ. ಅಷ್ಟು ಬಿಟ್ಟರೆ ನಾನು ಯಾವತ್ತೂ ಉದಾಸೀನ ಮಾಡಲ್ಲ. ಯಾಕಂದರೆ ನನಗೆ ದೇವ್ರು ಬಿಟ್ಟರೆ, ದೇವರೇ ನನಗೆ ಎಲ್ಲ. ತಾಯಿ ಚಾಮುಂಡೇಶ್ವರಿ ಬಿಟ್ಟರೆ ನನಗೆ ಬೇರೆ ಇನ್ಯಾರೂ ಇಲ್ಲ. ನನ್ನ ಆಂಜನೇಯ ಚಾಮುಂಡೇಶ್ವರಿ ಬಿಟ್ಟರೆ ನನಗೆ ಇನ್ಯಾರೂ ಇಲ್ಲ. ಹಂಗಾಗಿ ನನಗೆ ಎಲ್ಲ ಅವರೇನೆ, ನಮ್ಮದೇನೂ ಇಲ್ಲ, ಎಲ್ಲ ಅವ್ರದ್ದೇನೆ. ಅವ್ರು ಹೆಂಗೆ ಕರ್ಕೊಂಡು ಹೋಗ್ತಾರೋ ಹಂಗೆ ನಾವು ಹೋಗ್ತಾ ಇರ್ಬೇಕು ಅಷ್ಟೇ. ಅದಕ್ಕೋಸ್ಕರ ಇವತ್ತು ಗೌಡ್ಗೆರೆಗೆ ಹೊರಟಿರೋದ್ರಿಂದ ನನಗೆ ಅಕ್ಕನ ಜೊತೆ ಎಲ್ಲ ಹೋಗ್ತಾಯಿದ್ದೀನಿ. ಇದು ನಾಲ್ಕನೇ ಸಲ ಹೋಗ್ತಾಯಿದ್ದೀನಿ ನೋಡಿ. ನಾನು ಒಂದೊಂದು ದೇವಸ್ಥಾನಗಳಿಗೆ ಒಂದೊಂದು ಸತಿ ಹೋಗಿ ಬಂದಿರೋದು. ಆದರೆ ಈ ಗೌಡ್ಗೆರೆಗೆ ಇದು ನಾಲ್ಕನೇ ಸತಿ ಅಂದರೆ ಎಷ್ಟು ಪುಣ್ಯ ಅಲ್ಲ. ನನಗೆ ನಿಜವಾಗ್ಲೂ ನಮ್ಮ ಅಮ್ಮನ ಮೇಲೆ ಅಷ್ಟೇ ಒಂದು ನಂಬಿಕೆ, ನನ್ನ ತಾಯಿ ಮೇಲೆ ನನಗೆ ಅಷ್ಟೇ ಒಂದು ಪ್ರೀತಿ. ನನಗೆ ಇಷ್ಟವಾದ ಅಮ್ಮ, ನಾನು ನಂಬಿಟ್ಟಿದ್ದೀನಿ, ನನ್ನ ಮನಸ್ಫೂರ್ತಿಯಾಗಿ ನಂಬಿರೋದು ನಾನು ಚಾಮುಂಡೇಶ್ವರಿನ. ಆ ತಾಯಿ ಹಾಲಾಗನ ಹಾಕ್ಲಿ, ನೀರಾಗನ ಹಾಕ್ಲಿ, ಏನಾನ ಆಗಲಿ ಅಂತ ಮಾಡ್ತಾಯಿದ್ದೀನಿ. ನನ್ನ ಕೈಲಿ ಏನು ವಿಗ್ರಹ ನೋಡ್ತಾ ಇದ್ದೀರಲ್ವ, ವಿಗ್ರಹ ಅಲ್ಲ ಇದು, ಸಾರಿ, ಮುಖವಾಡನ ಇದು. ನಾನು ವರ್ಷ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದೆ, ಯಲ್ಲಾಪುರದಾಗ ಇರೋವರೆಗೂ ನಾನು ಮಾಡ್ತಾಯಿದ್ದೆ. ಆವಾಗ ನಾನು ಇದನ್ನು, ಇದು ಬೆಳ್ಳಿದು ಅನ್ಕೋಬೇಡಿ ವಿಗ್ರಹ ಮುಖವಾಡನ, ಇದು ಇದು ಆರ್ಟಿಫಿಷಿಯನ್ ಅಂದರೆ ಈ ವೈಟ್ ಮೆಟಲ್ ಥರ ಬರುತ್ತಲ್ಲ ಮುಖವಾಡ, ಆ ಥರದ್ದು. ನಾನು ಇದನ್ನು ಮೂಲೆಯಲ್ಲಿ ಇಟ್ಬಿಟ್ಟಿದ್ದೆ, ಅಂದರೆ ಎತ್ತಿಟ್ಟಿದ್ದೆ. ಇದನ್ನು ನಾನು ಪೂಜೆ ಮಾಡ್ತಾ ಇರಲಿಲ್ಲ, ವರ್ಷಕ್ಕೊಂದ್ಸರಿ ತಕ್ಕೊಳ್ಳೋದು ಅಂತ ನಾನು ಎರಡು ಇದು ತಂದಮೇಲೆ ನಾನು ಎರಡು ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡಿದೆ. ಅದಕ್ಕೆ ಮುಂದಾಗಿ ಮೂರು ವರ್ಷ ಮಾಡಿದ್ದೆ. ಇದನ್ನು ತಂದಮೇಲೆ ಎರಡೇ ವರ್ಷ ನಾನು ಮಾಡಿದ್ದು ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಪೂಜೆನ. ಹಂಗಾಗಿ ಅದನ್ನು ಮೂಲೆಯಲ್ಲಿ ಅದನ್ನು ಎತ್ತಿಟ್ಬಿಟ್ಟಿದ್ದೆ. ಇವಾಗ ನಾನು ಮೊನ್ನೆ ಅದನ್ನು ತೆಗೆದು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತಿನಿಂದ ಅದು ಕಾಯಿ ತಂದಿಟ್ಟು, ಅಂದರೆ ನಮ್ಮ ಮನೇಲಿ ಕಾಯಿ ಇಟ್ಬಿಟ್ಟು ನಾವು ಕಳಸಕ್ಕೆ ಕಾಯಿ ಇಡ್ತಾ ಇರಲಿಲ್ಲ. ನಾನು ಒಂದು ಎರಡು ಮೂರು ಸಲ ಕಾಯಿ ಇಟ್ಟು ಕಳಸಕ್ಕೆ ಕಾಯಿ ಇಟ್ಟಿದ್ದೆ. ಅದು ಒಳಗಡೆ ಯಾಕೋ ನೀರು ಜಾಸ್ತಿ ಆಗೋದಕ್ಕೋ ಏನಕ್ಕೋ ಹಂಗಂಗೆ ಕೊಳ್ತೋಗ್ಬಿಡೋದು. ನಾನು ಕಾಯಿ ಕೊಳೆಯೋದ್ರಿಂದ ನಾನು ಕಾಯಿ ಕಳಸ ಇಡೋದು ಬೇಡಪ್ಪ ಅಂದ್ಬಿಟ್ಟು ನಾನು ಇಟ್ಟಿರಲಿಲ್ಲ. ಮತ್ತು ನಮ್ಮ ಅಕ್ಕ ಕಾಯಿಗೆ ಈ ಥರ ಎಲ್ಲ ಮಾಡಿಡಮ್ಮ ಏನಾಗಲ್ಲ ಅಂತ ಹೇಳಿದ್ರು. ನಮ್ಮ ಅಕ್ಕ ಹೇಳ್ದಂಗೆ ನಾನಿವಾಗ ಕಾಯಿ ಎಲ್ಲ ಇಟ್ಟು ಕಳಸ ಇಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಅಕ್ಕ ಯಾವ ಥರ ಹೇಳೈತೋ ಆ ಥರ ನಾನು ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಯಾರಾದರೂ ಒಬ್ಬರು ಏನಾದರೂ ಒಂದು ಒಳ್ಳೇದು ಹೇಳಿದ್ರೆ ಅದನ್ನು ಮಾಡಿದ್ರೆ ಒಂದೇನೋ ಒಂದು ಒಳ್ಳೇದಾಗುತ್ತೆ ಅನ್ನೋದೊಂದು ನಂಬಿಕೆ. ಅದಕ್ಕೋಸ್ಕರ ನಮ್ಮ ಅಕ್ಕ ಹೇಳ್ತು, ಮಾಡಮ್ಮ ಈ ಥರ ಕಳಸಕ್ಕೆ ಈ ಥರ ಕಾಯಿ ಇಟ್ಬಿಟ್ಟು ಮಾಡು, ಏನೂ ಆಗಲ್ಲ, ಒಳ್ಳೇದಾಗ್ತೈತೆ ಅಂತ. ಅದಕ್ಕೆ ನಾನು ಅದು ಬರೀ ಕಳಸ ಇಡೋದು ಬೇಡ, ಕಾಯಿ ಇಡೋದು ಬೇಡ ಅಂತ ಮುಖವಾಡನ ಅದಕ್ಕೆ ಕಟ್ತಾಯಿದ್ದೀನಿ. ಮುಖವಾಡ ಇದ್ದರೆ ಮುಖವಾಡ ಕಟ್ಟು ಅಂತ ಹೇಳ್ತು. ಈ ಥರ ಆರ್ಟಿಫಿಷಿಯನ್ ಅಂದಿದ್ದಕ್ಕೆ ಆಯ್ತು ಅದನ್ನೇ ಕಟ್ಟು ಅಂತ ಹೇಳ್ತು. ನಾನು ಯಾವುದೇ ಆಗಲಿ ಅದು ಮುಖವಾಡನೇ ಅಲ್ವಾ, ಅದಕ್ಕೋಸ್ಕರ ಅದನ್ನು ಕಟ್ತಾಯಿದ್ದೀನಿ. ಅದು ಏನಿಲ್ಲ, ಒಂದು ಸ್ವಲ್ಪನೂ ಕಪ್ಪಾಗಿಲ್ಲ, ಚೆನ್ನಾಗೈತೆ. ಹಂಗಾಗಿ ಅದನ್ನೇ ಕಟ್ಬಿಟ್ಟು ಕಟ್ಟೋಣ ಅಂದ್ಕೊಂಡಿದ್ದೀನಿ. ಅದನ್ನು ಒಳಗಿಟ್ಟು ನಾವು ಇಡೋದ್ರಿಂದ ಸುಮ್ಮನೆ ಅಲ್ಲಿ ಧೂಳು ಕೂತ್ಕೊಳ್ಳುತ್ತೆ. ನಾನಿನ್ನು ವರಮಹಾಲಕ್ಷ್ಮಿ ಹಬ್ಬ ಐದು ವರ್ಷ ಮಾಡಿದ್ದೀನಿ ಅಷ್ಟೇ, ಇನ್ಮೇಲೆ ನಾನು ಮಾಡಲ್ಲ. ಯಾಕಂದರೆ ನನಗೂ ನಡೆಯಲ್ಲ ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕೆ. ಅದಕ್ಕೋಸ್ಕರ ಮುಂದೆ ಏನಾದರೂ ಮುಂದೆ ಮನೆಗೆ ಒಬ್ರು ಯಾರಾದರೂ ಹೊಸ ಮೆಂಬರ್ ಬಂದಾಗ ಮಾಡ್ಕೊತಾರೆ, ಅಷ್ಟು ಬಿಟ್ಟರೆ ನಾನಂತೂ ಮಾಡಲ್ಲ. ಏನೋ ಮುಂದೆ ನೋಡೋಣ. ಇವಾಗಂತೂ ನನ್ನ ಕೈಲಿ ಆಗಲ್ಲ, ಮಾಡೋಕ್ಕಾಗಲ್ಲ. ಯಾಕಂದರೆ ಖರ್ಚು ಅಷ್ಟೇ ಬರುತ್ತೆ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅಂದರೆ. ನಮ್ಮ ನಮ್ಮ ನಾನು ಐದು ವರ್ಷ ಮಾ ನಾಲ್ಕು ವರ್ಷ ಮಾಡಿದ್ದೀನಿ, ನಾಲ್ಕು ವರ್ಷ ಗ್ರ್ಯಾಂಡಾಗಿ ಮಾಡಿದ್ದೆ. ಅವಾಗೆಲ್ಲ ನಾನು ಯೂಟ್ಯೂಬ್ ಎಲ್ಲ ಮಾಡಿರಲಿಲ್ಲ, ಹಂಗಾಗಿ ಅದೆಲ್ಲೂ ನಾನು ಯೂಟ್ಯೂಬ್ಗೆ ಹಾಕೋಕ್ಕಾಗಲಿಲ್ಲ. ನೋಡಿ ಇವಾಗ ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬ ಮಾಡೋದು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಅವಾಗೆಲ್ಲ ಯೂಟ್ಯೂಬ್ ಇರಲಿಲ್ಲ, ನನ್ನ ನನಗೆ ಯೂಟ್ಯೂಬ್ ಏನು ಅಂದರೆ ಗೊತ್ತಿರಲಿಲ್ಲ. ಅವಾಗೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀನಿ. ಅದಕ್ಕೋಸ್ಕರ ಇವಾಗ ಮಾಡೋಕ್ಕಾಗಲ್ಲ ನನಗೆ. ಯಾಕಂದರೆ ಖರ್ಚು ತುಂಬ ಅಂದರೆ ತುಂಬ ಖರ್ಚು. ಹೂವಿನ ಹೂವಿಂದು ಅವಾಗ ರೇಟ್ ಜಾಸ್ತಿ ಇರ್ತೈತೆ, ಮತ್ತು ಎಲ್ಲಾದರೂ ಖರ್ಚು. ಅದಕ್ಕೋಸ್ಕರ ನಾನು ನಿಲ್ಲಿಸ್ಬಿಟ್ಟಿದ್ದೀನಿ. ಏನಾದರೂ ಒಳ್ಳೆಯ ಅನುಕೂಲ ಆದಾಗ ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಯಾಕಂದರೆ ನಮಗೂ ಇವಾಗ ನಡೆಯಲ್ಲ, ಅದು ಮಾಡಿದ್ಮೇಲೆ ನೀಟಾಗಿ ಶ್ರದ್ಧೆಯಿಂದ ಮಾಡಬೇಕು. ಇಲ್ಲಿ ನಮಗೆ ಜಾಗಗಳು ಸಾಕಾಗಲ್ಲ, ಆಮೇಲೆ ಇಲ್ಲಿ ಎಲ್ಲ ಸ್ವಲ್ಪ ಇಕ್ಕಟ್ಟು ಜಾಗ, ಅದಕ್ಕೋಸ್ಕರ ನಾನು ಇದೆಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಇಲ್ಲ ಅದೆಲ್ಲ ಏನು ಇದು ಮಾಡಿಲ್ಲ. ನೋಡೋಣ ಮುಂದೆ. ಇವಾಗ ಹೂವು ಇಡ್ತಾಯಿದ್ದೀನಿ. ಹೂವು ಇದು ಮಾರ್ಕೆಟ್, ನಾನು ಹೂವು ಇನ್ನೂ ಹಾಕ್ತಾಯಿಲ್ವ, ಹೂವು ಸ್ವಲ್ಪ ದಿನ ನಿಲ್ಲಿಸಿದ್ದೀನಿ. ಹಂಗಾಗಿ ಮಾರ್ಕೆಟಲ್ಲಿ ತಂದೆ ಇದು ಹೂವು. ಎಷ್ಟು ಚೆನ್ನಾಗೈತೆ ಅಂದರೆ ಹೂವಿನ ರೇಟು ಅಷ್ಟೇ ಜಾಸ್ತಿ ಆಗಿಬಿಟ್ಟೈತೆ ಇವಾಗ. ಅದಕ್ಕೋಸ್ಕರ ಅವರು ತುಳಸಿ ಪತ್ರೆ ತಾಣೋಣ ಅಂತ ತುಳಸಿ ಪತ್ರೆ ಇಟ್ಕೊಂಡಿದ್ರು. ಕೇಳಿದೆ, ಅವಾಗ ಹೇಳಿದ್ರು ಹಬ್ಬ ಮಾಡ್ತೀರಾ ಏಕಾದಶಿ ಅಂತ. ಆವಾಗಲೇ ನಂಗೆ ಆವಾಗ ಇಲ್ಲ ನಾನು ಮಾಡಲ್ಲ ಅಂದೆ. ಅಂದರೆ ಇಲ್ಲಿ ಏಕಾದಶಿಗೆ ಮತ್ತು ಶನಿ ಶನಿವಾರ ಮಾತ್ರ ತುಳಸಿ ಪತ್ರೆ ಸಿಗೋದು ನಾವಿರತ್ತವ. ಬಾಕಿ ಟೈಮೆಲ್ಲ ಮಾರ್ಕೆಟ್ಗೆ ಹೋಗ್ಬೇಕು ತುಳಸಿ ಪತ್ರೆಗೆ. ಹಾಗಾಗಿ ಹೂವು ಎಲ್ಲ ಚೆನ್ನಾಗಿತ್ತು. ವೈಟುದು ಮತ್ತು ಯೆಲ್ಲೋ ಕಲರ್ ಹೂವು ತಂದಿದ್ದೀನಿ, ಚೆನ್ನಾಗೈತೆ ಹೂವು. ಅರ್ಶಿಣ ಕಲರ್ದು ತುಂಬ ಅಂದ್ರೆ ತುಂಬ ಚೆನ್ನಾಗಿತ್ತು ಹೂವು, ದಪ್ಪಗಿತ್ತು, ದಪ್ಪಗೆ ಕಾಣಿಸ್ತಾಯಿತ್ತು ಹೂವು ಎಲ್ಲ. ಎಲ್ಲ ಚೇಂಜ್ ಮಾಡಿದ್ದೀನಿ, ಎಲ್ಲ ಚೇಂಜ್ ಮಾಡಿ ಎಲ್ಲ ರೆಡಿ ಮಾಡ್ತಾ ಇರೋದು ಇವತ್ತು ಪೂಜೆಗೆ. ಕಳಸ ಎಲ್ಲ ರೆಡಿ ಮಾಡಿದ್ದೀನಿ, ಆದರೆ ನಾನಿನ್ನೂ ಅದನ್ನು ನೋಡಿ ಈ ಥರ ಎಲ್ಲ ರೆಡಿ ಮಾಡಿ ಕಳಸಕ್ಕೆ ಈ ಥರ ಎಲ್ಲ ಮುಖವಾಡ ಎಲ್ಲ ಕಟ್ಟಿ ದೀಪ ಹಚ್ಚಿದೆ. ಅದ್ಯಾಕೋ ಒಂದು ಕಡೆ ಸಣ್ಣ ಒಂದು ಸ್ವಲ್ಪ ಸಣ್ಣ ಉರಿತೈತೆ ದೀಪ, ಒಂದು ಕಡೆ ದಪ್ಪ ಉರಿತೈತೆ. ಅಂದರೆ ಬತ್ತಿ ನೆನೆಸಿಟ್ಟಿದ್ದೆ ನಾನು, ಬತ್ತಿ ನೆನೆಸ್ಬಿಟ್ಟಿದ್ದೀನಿ ಎಣ್ಣೆಲಿ ಫಸ್ಟೇ ಮಾಡಿಬಿಟ್ಟು ಬತ್ತಿ ನೆನೆಸಿಟ್ಟಿದ್ದೀನಿ. ಯಾಕಂದರೆ ಸ್ವಲ್ಪ ದಿನ ಎರಡು ಮೂರು ದಿನ ಬತ್ತಿ ನೆಂದರೆ ದೀಪ ಚೆನ್ನಾಗಿ ಉರಿತವೆ, ಅದಕ್ಕೇ ಅವಾಗ ಮಾಡಿ ಅವಾಗಲೇ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬತ್ತಿ ಮಾಡಿ ನೆನೆಸಿಟ್ಟು ನೆನೆಯಿಟ್ಟಿದ್ದೀನಿ ಎಣ್ಣೆಯಲ್ಲಿ. ಅದೇ ದೀಪ ಹಚ್ಚಿದೆ. ಇವಾಗ ಒಲೆ ಟೈಮ್ ಬಂದ್ಬಿಟ್ಟು ಐದೂವರೆ ನೋಡಿ, ಇಷ್ಟೊತ್ತಾಯಿತು, ಐದೂವರೆ ಆಯಿತು. ಇವಾಗ ದೀಪ ಹಚ್ಚಿದ್ದೀನಿ, ಐದೂವರೆಗೆಲ್ಲ ದೀಪ ಹಚ್ಬಿಟ್ಟಿದ್ದೀನಿ ಇವತ್ತು ಬೇಗನೆ.
ನಾನು ಇವತ್ತೇ ಫಸ್ಟ್ ಟೈಮ್ ಐದೂವರೆಗೆ ದೀಪ ಹಚ್ಚಿರೋದು. ಯಾಕಂದರೆ ನಾನು ಪೂಜೆ ಮಾಡೋದಂದರೆ ಬರೀ ಆರು ಗಂಟೆ ಆರೂವರೆ ಆಗೇ ಹೋಗೋದು. ಅಂದರೆ ನಾವು ಒಂದು ಮೂರು ಗಂಟೆ ಮೂರುವರೆಗೆ ಎದ್ದರೆ ಬೇಗ ಆಗುತ್ತೆ, ಐದೂವರೆಗೆಲ್ಲ ದೀಪ ಹಚ್ಬಿಡ್ಬೋದು. ನಾವು ಒಂದೊಂದು ದಿವಸ ನಾಲ್ಕು ಗಂಟೆ ನಾಲ್ಕೂವರೆಗೆ ಎದ್ದರೆ ಬೇಗ ಆಗಲ್ಲ, ಒಂದೇ ಸಮಕ್ಕೆ ಆಗಲ್ಲ. ಹೆಂಗೆ ಟೈಮ್ ಬರುತ್ತೋ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾ ಅಂದರೆ ಆರು ಗಂಟೆ ಒಳಗೆ ದೀಪ ಹಚ್ಬಿಡ್ತೀನಿ, ಅದೆಷ್ಟೇ ಹೊತ್ತಿಗೆ ಎದ್ರೂನು. ನೈಟೆಲ್ಲ ಮಾಡ್ಕೊಂಡಿರ್ತೀನಲ್ವ, ಹಾಗಾಗಿ ಈಗ ಒಂಥರ ನನಗೆ ನಮ್ಮ ಮನೇಲಿ ಎಷ್ಟು ಖುಷಿ ಆಗ್ತೈತೆ ನಂಗೆ ದೀಪ ಹಚ್ಚಿ ಎಲ್ಲ ಪೂಜೆ ಮಾಡ್ತಿದ್ರೆ. ನನಗಂತೂ ನನಗೆ ಪೂಜೆ ಮಾಡ್ದಂಗೆ ಮನೆಯಲ್ಲಿ ಎಲ್ಲ ಇರೋಕ್ಕೆ ಆಗಲ್ಲ ನೋಡಿ. ನಾನು ಹಣ್ಣು ಅಂದರೆ ಅವರು ಕಾರ್ಯ ಎಲ್ಲ ಮುಗಿಸಿದ್ರಲ್ವ, ನಾನು ವಾರದಿಂದ ಪೂಜೆ ನಿಲ್ಲಿಸಿದ್ನಲ್ಲ, ಹಂಗಾಗಿ ಸ್ವಲ್ಪ ಬಾಳೆಹಣ್ಣು ಕಾಯಿ ಎಲ್ಲ ತಗೊಂಬಂದು ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ಅದೆಲ್ಲ ಒಡೆದ್ಬಿಟ್ಟು ಪೂಜೆ ಮಾಡಬೇಕು. ಅವರು ದಾಸಪ್ಪನವ್ರನ್ನ ಕರ್ಕೊಬಂದು ಎಲ್ಲ ಎಲ್ಲ ಮಾಡಿಸಿ ಸೂತ್ಕೆಲ್ಲ ಕಳ್ಕೊಂಡಿರ್ತಾರೆ. ಆದರೆ ಇಲ್ಲಿ ನಮ್ಗೆ ಯಾರೂ ಆ ಥರ ಗಡ್ಗಂಬ ಇರೋರು ಯಾರೂ ಸಿಗಲ್ಲ ಇಲ್ಲಿ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ದೇವ್ರ ಹೆಸ್ರು ಹೇಳ್ಬಿಟ್ಟು ಈ ಥರ ಕಾಯಿ ಬಾಳೆಹಣ್ಣು ಕಾಯಿ ಒಡೆದ್ಬಿಟ್ಟು ಬಾಳೆಹಣ್ಣು ಮುರಿದ್ಬಿಟ್ಟು ಪೂಜೆ ಮಾಡ್ಕೊತೀನಿ. ದೇವ್ರಿಗೆ ಹೋಗ್ತೀನಲ್ವ ಇವಾಗ ಚಾಮುಂಡೇಶ್ವರಿಗೆಲ್ಲ ಹೋಗ್ತೀನಲ್ಲ, ಸರೋಗ್ತೈತೆ ನನಗೆ. ಹಂಗಾಗಿ ಅದಕ್ಕೆ ನಾನು ಪೂಜೆ ಮಾಡಿ ಚಾಮುಂಡೇಶ್ವರಿಗೆ ಹೋಗಬೇಕು ಅಂತ ಅಂದ್ಕೊಂಡು ಹೋಗ್ತಾ ಇರೋದು. ಯಾಕಂದರೆ ನಾವು ಪೂಜೆ ದೇವ್ರು ಯಾವ್ದಾನ ಒಂದು ದೇವ್ರಿಗೆ ಹೋಗಿ ಬ ದರ್ಶನ ಮಾಡ್ಕೊಂಡು ಬಂದರೆ ತುಂಬ ಅಂದರೆ ತುಂಬ ಒಳ್ಳೇದಲ್ವ, ಅದಕ್ಕೋಸ್ಕರ. ಇಲ್ಲ ಆ ಥರ ಎಲ್ಲ ಸಿಗಲ್ಲ, ಅವರೆಲ್ಲ ಸೂತ್ಕ ಕಳ್ಕೊಂಡಿರ್ತಾರೆ. ಅದಕ್ಕೆ ನಾನು ಇಷ್ಟೇ ಪೂಜೆ ಮಾಡ್ತಾ ಇದ್ದೀನಿ. ಹಣ್ಣು ಕಾಯಿ ಒಡೆದ್ಬಿಟ್ಟು ಪೂಜೆ ಮಾಡೋಣ ಅಂತ. ಏನಂದರೆ ನಾವು ಒಂದು ವಾರ ಪೂಜೆ ನಿಲ್ಲಿಸಿದ ಮೇಲೆ ಈ ಥರ ಪೂಜೆ ಮಾಡಬೇಕು. ಹಣ್ಣು ಕಾಯಿ ಒಡೆದು ಹಣ್ಣು ಮುರಿದ್ಬಿಟ್ಟು ಕಾಯಿ ಒಡೆದು ನಾವು ಪೂಜೆ ಮಾಡಬೇಕು. ಯಾಕಂದರೆ ಸುಮ್ಮನೆ ಏನೋ ಒಂದು ದೀಪ ಹಚ್ಚೋದಲ್ಲ, ಈ ಥರ ಮಾಡೋದು ತುಂಬ ಅಂದರೆ ತುಂಬ ಮನೆಗೆ ಒಳ್ಳೆಯದು. ನನ್ನ ಮಗನಿಗೂ ಒಳ್ಳೇದಾಗ್ತೈತೆ, ನನ್ನ ಮಗನಿಗೂ ಒಳ್ಳೇದಾಗಲಿ. ನೋಡಿ, ಐದೂವರೆ ಅಷ್ಟೊತ್ತಿಗೆ ಬೆಳಕು ಬೆಳಕವಲೆ ಬೆಳಕಾಗ್ತಾ ಬಂದಿತ್ತು. ಇವಾಗೆಲ್ಲ ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಹೆಂಗೆ ಮನ್ಸು ಹೆಂಗೆ ಈ ಥರ ಎಲ್ಲ ನಾನು ಯಾವತ್ತೂ ಮಾಡ್ತೀನಿ, ಆದರೆ ಜಾಸ್ತಿ ಹಣ್ಣು ಕಾಯೆಲ್ಲ ಒಡೆಯಲ್ವಲ್ಲ, ಹಂಗಾಗಿ ಇವತ್ತು ಕಾಯಿ ಹೊಡಿತಾ ಇದ್ದೀನಿ. ಹೂವು ಅಂದರೆ ನಂಗೆ ಸಾಕು ತುಂಬ ಅಂದರೆ ತುಂಬ ಇಷ್ಟ. ಅದು ಹೂವು ಸಖತ್ ದಪ್ಪ ಇತ್ತು ಹೂವು, ಸೇವಂತಿಗೆ ಹೂವು ಚೆನ್ನಾಗಿರೋ ಹೂವು ಸಿಕ್ಕಿದ್ವು ನನಗೆ. ಒಂಥರ ಮನಸ್ಸಿಗೆ ಏನೋ ಒಂದು ಖುಷಿ ಇವತ್ತು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ. ನೋಡಿ, ನಾನು ಏಕಾದಶಿ ದಿವಸನೇ ಈ ಥರ ಎಲ್ಲ ಪೂಜೆ ಮಾಡಿದ್ದೀನಿ. ಏಕಾದಶಿ ದಿವಸನೇ ನನಗೆ ಪೂಜೆ ಸಿಕ್ಕೈತೆ, ಅದೊಂದು ನನಗೆ ಖುಷಿ. ಅಂದರೆ ನಾನು ಎರಡು ಶುಕ್ರವಾರ ಶ ಆಷಾಢ ಶುಕ್ರ ಆಷಾಢದಲ್ಲಿ ಎರಡು ಶುಕ್ರವಾರ ನಾನು ವಾರ ನಿಲ್ಲಿಸ್ಬಿಟ್ಟೆ. ನೋಡಿ, ಈ ಥರ ಎಲ್ಲ ಪೂಜೆ ಮಾಡಿದ್ದೀನಿ, ಖುಷಿ ಆಗ್ತೈತೆ ನಿಜವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂದರೆ.
ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ನನಗೆ. ಪೂಜೆ ಮಾಡಿದ್ರು ಮನೇಲಿ ಏನು ಖುಷಿ ಅಲ್ಲ. ನಮ್ಮ ಅಪ್ಪು ಅಣ್ಣನೂ ಚೆನ್ನಾಗಿ ಕಾಣ್ತಾವ್ರೆ ಇವತ್ತು. ಅವರು ಮೇಲ್ಗಡೆ ಇರೋ ಫೋಟೋ, ಮೇಲ್ಗಡೆ ಒಂದು ಫೋಟೋ ತಗ್ಲಾಕಿದ್ದೀನಿ, ಅದಕ್ಕೂ ಸ್ವಲ್ಪ ವಿಭೂತಿ ಇಟ್ಟು ಕುಂಕುಮ ಇಟ್ಟಿದ್ದೀನಿ. ಅದೊಂದು ವೀಡಿಯೋ ಮಾಡಿಲ್ಲ ನಾನು ಅಷ್ಟೇ. ಮೇಲ್ಗಡೆ ಒಂದು ಐತೆ, ಕೆಳಗಡೆ ಒಂದು ಐತೆ, ಎರಡು ಫೋಟೋ. ಈ ಥರ ಮುಖವಾಡ ಎಲ್ಲ ಇಟ್ಬಿಟ್ಟು ನೋಡಿ, ಈ ಥರ ಕಣ್ಣುಗಳೆಲ್ಲ ಇತ್ತು, ಅದೆಲ್ಲ ಸ್ವಲ್ಪ ಹೋಗ್ಬಿಡ್ತು ತೊಳಿಬೇಕಾದ್ರೆ. ಬರೀ ಕುಂಕುಮ ಅರಿಶಿನ ಮಾತ್ರ ಇಟ್ಟಿದ್ದೀನಿ. ಮುಖವಾಡ ಕಟ್ಟಿದ್ದೀನಿ, ಕಾಯಿ ಇಟ್ಬಿಟ್ಟು, ಕಾಯಿ ಕಳಸಕ್ಕೆ ಇಟ್ಬಿಟ್ಟು ಮುಖವಾಡ ಕಟ್ಟಿದ್ದೀನಿ. ಮೇಲೆ ಅದನ್ನು ಪೂಜ್ಕೊಂಡು ಹೋಗೋಣ ಅಂದ್ಬಿಟ್ಟು ಎಲ್ಲೋ ಮೂಲೆಯಲ್ಲಿ ತಗೊಂಡೋಗಿ ಎಲ್ಲೋ ಒಂದು ಕಡೆ ಇಕ್ಕೋದ್ಕಿಂತ ಈ ಥರ ತೊಳೆದ್ಬಿಟ್ಟು ನೀಟಾಗಿ ಕಾಯಿ ಕಟ್ಬಿಟ್ಟು ಇಟ್ಟರೆ ಏನೋ ಒಂದು ಮನೇಲಿ ಅದಕ್ಕೂ ಒಂದು ಹೂವು ಇಟ್ಟು ಒಂದು ಕಡ್ಡಿ ಹಚ್ಚಿದ್ರೆ ಏನೋ ಒಂದು ಖುಷಿ ಅಲ್ವಾ. ಅದಕ್ಕೇ ನೋಡಿ ನನ್ನ ಪೂಜೆ ಎಲ್ಲ ಮುಗೀತು. ನೋಡಿ ಒಲೆನೂ ಅಷ್ಟೇ, ಒಲೆನೂ ನೈಟೇ ಎಲ್ಲ ಒರೆಸಿ ಎಲ್ಲ ವಿಭೂತಿ ವಿಭೂತಿ ಇಟ್ಬಿಟ್ಟು ಹೂವು ಇಟ್ಟಿದ್ದೆ, ಅದಕ್ಕೂ ಬೆಳಗ್ಗೆ ಪೂಜೆ ಮಾಡಿದ್ದೀನಿ, ಅದು ಆಯಿತು. ಮತ್ತು ನೋಡಿ ಇದು ಬಾಗಿಲಿಗೆ ಈ ಥರ ಮಾಡಿದ್ದೀನಿ. ಅಂದರೆ ನಾವು ದ್ವಾ ತಲಬಾಗಿಲಿಗೆ ಈ ಥರ ಮಾಡಿರೋ ಡೋರ್ಗೆ ನಾನು ಈ ಥರ ಮಾಡಿರೋದು. ನೋಡಿ ಈ ಥರ ಎಲ್ಲ ಪೂಜೆ ಎಲ್ಲ ಏಕಾದಶಿ ಇರೋದ್ರಿಂದ ಬಾಗಿಲಿಗೆಲ್ಲ ದೀಪ ಹಚ್ಚಿ ಎಲ್ಲ ನಾನು ಪೂಜೆ ಎಲ್ಲ ಮುಗಿಸ್ದೆ. ಇವತ್ತೊಂಥರ ನಮ್ಮ ಮನೆಯಲ್ಲಿ ಹಬ್ಬದ ವಾತಾವರಣ ಥರ ಕಾಣಿಸ್ತೈತೆ ನನಗೆ. ತುಂಬ ಅಂದರೆ ತುಂಬ ಖುಷಿ, ಅದೊಂದು ಮನ್ಸಿಗೆ ನೆಮ್ಮದಿ ಆಯಿತು ನನಗೆ. ನೋಡಿ ಬೆಳಕು ಬೆಳಕು ಇಷ್ಟು ಬೆಳಕೈತೆ. ಅಕ್ಕಿದು ಚಿಲಿಪಿಲಿ ಎಲ್ಲ ಶಬ್ದ ಆವಾಗ ತಾನೇ. ನೋಡಿ ಎಷ್ಟು ಒಂಥರ ಇಷ್ಟು ಬೇಗನೆ ನಮ್ಮ ಮನೇಲಿ ಪೂಜೆ ಆಯಿತು ಇವತ್ತು. ಅದೊಂದು ಖುಷಿ. ನೋಡಿ ಎಷ್ಟು ಬೆಳಗಿನ ವಾತಾವರಣ, ಮುಂಜಾನೆ ವಾತಾವರಣ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಎಲ್ಲ. ಇನ್ನು ಬೀದಿ ಲೈಟ್ಗಳು ಆಫ್ ಆಫ್ ಮಾಡಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ ನಮ್ಮ ಮನೆ ಹತ್ರ ಇವತ್ತು. ಎಷ್ಟು ಲಕ್ಷ ಚೆನ್ನಾಗಿ ಕಾಣಿಸ್ತೈತೆ. ನಾನು ಪೂಜೆ ಎಲ್ಲ ಮುಗಿಸಿ ಗೌಡಿಗೆ ಹೋಗೋಣ ಗೌಡಗೆರೆಗೆ ಅಂದ್ಬಿಟ್ಟು ಬಂದ್ವಿ. ನಮ್ಮ ಅಕ್ಕ ನಮ್ಮ ಅಮ್ಮಿನ್ನು ನಮ್ಮ ಮಗಳಿನ್ನ ಬಂದಿರಲಿಲ್ಲ, ಹಂಗಾಗಿ ನಾನು ಅವ್ರಿಗೆ ಕಾಯ್ತಾ ಇದ್ದೆ. ನೋಡಿ ಗೌಡಗೆರೆಗೆ ಬಸ್ ಬಿಟ್ಟವ್ರೆ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಬಂದೆ, ಗೌ ಬಸ್ ಬಸ್ ಸ್ಟ್ಯಾಂಡಿಗೆ ಬಂದೆ. ನೋಡಿ ಬಿಟ್ಟವ್ರೆ, ಚಾಮುಂಡೇಶ್ವರಿ ತುಮಕೂರಿಂದನೇ ಬಿಟ್ಟವ್ರೆ ಗೌಡಗೆರೆಗೆ ಚಾಮುಂಡೇಶ್ವರಿ ಅಂತ ಬಸ್ಸು. ಸುಮಾರು ಒಂದು ನಾಲ್ಕು ಬಸ್ ಬಿಟ್ಟವ್ರು. ನೋಡಿ ಜನ ಎಷ್ಟು ಜನ ಅವ್ರೆ ಅಂದರೆ ನಿಜವಾಗ್ಲೂ ಒಂದು ನಿಮಿಷನೂ ಬಿಡುವೇ ಇರಲ್ಲ ಬಸ್ಸಲ್ಲಿ, ಅಷ್ಟು ರಶ್ ಇರ್ತಾರೆ. ಧನ್ಯವಾದ.